ನಾನು ಏನು ಮರೆತರೂ ಈ ಘಟನೆ ಮರೆಯೋಕ್ಕಾಗಲ್ಲ. ನಾಲ್ಕನೇ ಕ್ಲಾಸ್ ಓದಿದ್ವಿ, ಐದನೇ ಕ್ಲಾಸ್ಗೆ ಹೋಗಬೇಕು. ನಾಲ್ಕನೇ ಕ್ಲಾಸಲ್ಲಿ ಇದ್ದಿದ್ದು ಐದೇ ಜನ. ಅವರಷ್ಟು ಜನ ಪಾಸಾದರೆ ಊರಿಗೆ ಐದನೇ ಕ್ಲಾಸ್ ಬರುತ್ತೆ.
ಏ ಮಾಂತೇಶ, ನಾವು ನಾಲ್ಕನೇ ಕ್ಲಾಸಲ್ಲಿ ಐದೇ ಜನ ಕಣೋ ಇರೋದು. ಚೆನ್ನಾಗಿ ಓದಿ ಪಾಸ್ ಆದ್ರೆ ಐದನೇ ಕ್ಲಾಸ್ ನಮ್ಮ ಊರಿಗೆ ಬರೋದು ಕಣೋ. ಚೆನ್ನಾಗಿ ಓದೋಣ ಬಾರೋ.
ಬಾ. ಇನ್ನೇನು ನಾಲ್ಕನೇ ಕ್ಲಾಸ್ ಎಕ್ಸಾಮ್ ಬರಬೇಕು ಅಂದಾಗ ನಮ್ಮಮ್ಮ ಹೊಲಕ್ಕೆ ಕರ್ಕೊಂಡೋಗಿದ್ರು. ಬಕ್ಕಿನಟ್ಟಿ ಮಾವಿ ಮರದ ಹತ್ರ ಹೋಗಿದ್ರು.
ನಟರಾಜ ಬಾರೋ, ಹೊಲ್ತಕ್ ಹೋಗಿ ಹುಲ್ ಕುಯ್ಕೊಂಬರೋಣ.
ಹಾಂ, ಹ್ಞೂ ಸರಿ ಅವ್ವ.
ಹಿಂಗೆ ಹುಲ್ ಕುಯ್ತಾ ಇದ್ದಾಗ ಇಲ್ಲಿ ಕುಯ್ಕೊಂಬಿಟ್ಟೆ. ಇನ್ನೂ ಮಾರ್ಕಿದೆ ನೋಡಿ, ಕುಯ್ಕೊಂಬಿಟ್ಟೆ.
ಲೋ ಲೆ ನಟರಾಜ, ಯಾಕೋ ಬೆನ್ನೋವು ನೋವು ಬಂದ್ಬಿಡ್ತು, ನೀನೊಂದ್ ಎರಡವ್ರೆ ಕುಯ್ಯ.
ಸರಿ ಅವ್ವ. ಅವ್ವ, ರಕ್ತ ರಕ್ತ.
ಅಯ್ಯೋ
ಆಗ ಒಡಕೆ ಕಟ್ಟಿ ಒಡಕೆ ಸೊಪ್ಪು ಅಂತ ಹೇಳಿದೆ. ಇದೆಲ್ಲ ಮಾರ್ಕಿದೆ. ಹಿಂಗೆ ಹಾಕಿ ಬಿಗಿ ಮಾಡಿ ಕಟ್ಟಿಬಿಟ್ರು ಅಮ್ಮ ಬಟ್ಟೆ, ಬಿಚ್ಚಂಗಿಲ್ಲ.
ಯಾಕೋ ಶಿವನೇ, ಏನ್ ಮಾಡ್ಕೊಂಡು?
ಅವ್ವ ಅವ್ವ ನೋವ್ತಾಯ್ತವ್ವ.
ಮಾರನೇ ಬೆಳಿಗ್ಗೆ ಸ್ಕೂಲ್ಗೆ ಹೋಗಬೇಕು. ಇದು ಬಿಚ್ಚಕ್ಕಾಗಲ್ಲ, ಕಟ್ಟಿಬಿಟ್ರು ಹಿಂಗೆ ಬಿಗಿಯಾಗಿ. ಇಷ್ಟು ಕುಯ್ಕೊಂಬಿಟ್ಟಿದ್ದಾನೆ, ಬಿಚ್ಚಿದ ರಕ್ತ ಬಂದ್ಬಿಡುತ್ತೆ.
ಅಪ್ಪ ನೋವು ಅಮ್ಮ.
ಬೇವನಹಳ್ಳಿ ಮಾಸ್ಟ್ರು, ಹೆಡ್ ಮಾಸ್ಟ್ರು ನಂಜಯ್ಯಪ್ಪ, ಏ ಸೌಭಾಗ್ಯ ಕಳ್ಸವನ್ನ ಅಂದರು. ಇಲ್ಲ ಸರ್, ಅವನು ಹಿಂಗಾಗ್ಯವನೇ ನೋಡಿ ಅಂತ ನಾನು ಅಲ್ಲೇ ಇದ್ದನು ಕೂತ್ಕೊಂಡಿದ್ದೆ.
ಸೌಭಾಗ್ಯಮ್ಮರೇ, ಸೌಭಾಗ್ಯಮ್ಮರೇ, ಇದ್ರ ಮನೆಗ?
ಇದ್ದೀನಿ ಸರ್, ಅಡ್ಗೆ ಮಾಡ್ತಾ ಇದ್ದೀನಿ.
ಹೌದಾ? ಹೌದು, ಮಗುನ ಎರಡ್ದಿಂದ ಸ್ಕೂಲಿಗೆ ಕಳ್ಸಿಲ್ಲ ಯಾಕಮ್ಮ? ಕಳ್ಸಮ್ಮ.
ಸರ್, ಹುಲ್ ಕುಯ್ಯಕ್ ಹೋಗಿ ಕೈ ಕುಯ್ಕೊಂಡ್ಬಿಟ್ಟವನೆ, ಅವನಿಂದ ಬರೆಯಕ್ ಹೋಗ್ತಾ ಇಲ್ಲ.
ಅಯ್ಯೋ, ಅದೇನಾಗಲ್ಲ, ನಾನು ಬರ್ಸ್ತೀನಿ, ನನಗೆ ಗೊತ್ತು ಅವ್ನಿಗೆ ಬರ್ಸೋದು, ವಿದ್ಯಾಭ್ಯಾಸ ಕೊಡೋದು, ನೀನ್ ಕಳ್ಸಮ್ಮ.
ಮೇಷ್ಟ್ರು ಹೆಡ್ ಮಾಸ್ಟ್ರು ಸಿಂಗಲ್ ಒನ್ ಟು ಫೋರ್ತ್ ಕೇಳಿ.
ಹೋಗಪ್ಪ ಹೋಗ್ಲಿ, ಬ್ಯಾಗ್ ಎತ್ಕೊಂಡು. ಸರಿ ಅವ್ವ.
ಬಾರೋ ನಟರಾಜ, ಕೈ ಕುಯ್ಕೊಂಡು ಅಯ್ಯೋ ಬಾ.
ಆಗ ಅವ್ರು ಕರೆಸಿ ನನಗೆ ಎಡಗೈಲಿ ಪ್ರಾರಂಭ ಮಾಡಿಸಿದ್ರು ಅವತ್ತು, ಬರೆಯಕ್ಕೆ ಕೂತ್ಕೊಂಡು ಬರೆಯಕ್ಕೆ ಕೂತ್ಕೊಂಡು ಅಂತ. ಏನು ಬರ್ದು ನನಗೆ ಗೊತ್ತಿಲ್ಲ, ಎಡಗೈಲಿ ಬರ್ದೆ. ಅವತ್ತು ನಂಜಯ್ಯ ಮಾಸ್ಟ್ರು, ಬೇವನಹಳ್ಳಿಯ ಹೆಡ್ ಹೆಡ್ ಮಾಸ್ಟ್ರು ನಂಜಯ್ಯ ನನಗೆ ಎಡಗೈಲಿ ಬರೆಯೋಕ್ಕೆ ಕಲಿಸಿದ್ರು. ಸ್ನೇಹಿತರೆ, ಇವತ್ತಿನವರೆಗೂ ನಾನು ಬರೆಯೋದು ಎಡಗೈಲೇ, ಅದ್ಭುತವಾಗಿ ಬರಿತೀನಿ ರೀ.
ಸರ್ ಬರೆಯೋಕ್ಕಾಗಿಲ್ಲ ಸರ್.
ಬರಿಬೋದು ಬರೆಯೋ, ಅದೇನಾಗ್ತದ ಅದು ಕರೆಕ್ಟಾಗಿ ಬರೀಬೋದು ಬರಿಯಪ್ಪ, ಏನಾಗಲ್ಲ ಬರೀ, ಗಮನ ಇಕ್ ಬರೀ.
ಸರ್ ಆಗಲ್ಲ ಸರ್. ಸರ್ ಎಡಗೈಲಿ ಬರೋದು ಕಲ್ತ್ಬಿಟ್ಟೆ ಸರ್ ನಿಮ್ಮಿಂದ. ಇನ್ಮೇಲೆ ನಾನು ಎಡಗೈಯಲ್ಲೇ ಬರೀತೀನಿ ಸರ್. ನೋಡ್ರಿ ಎಷ್ಟು ಚೆನ್ನಾಗಿ ಬರೀತೀನಿ.
ಈ ನೋಡಿ, ಇಂಥ ಘಟನೆ ಮರೆಯೋಕ್ಕಾಗತ್ತಾ? ನಂಜಯ್ಯ ಮಾಸ್ಟ್ರು ನಮ್ಮ ಜೊತೆಗಿಲ್ಲ. ನಂಜಯ್ಯ ಅವತ್ತೇನಾದ್ರು ನಾನು ಬರ್ಕೊಡ್ಲಿಲ್ಲ ಅಂದರೆ ನಾನು ಎಡಗೈಲಿ ಬರೀತಿರ್ಲೇ ಇಲ್ಲ, ಅಥವಾ ನಾನು ಎಕ್ಸಾಮ್ಗೆ ಹೋಗಲೇ ಇಲ್ಲ ಅಂದರೆ ನಮ್ಮ ಸ್ಕೂಲ್ ನಮ್ಮೂರಿಗೆ ಐದನೇ ಕ್ಲಾಸ್ ಬರ್ತಿತ್ತೋ ಬರ್ತಿಲ್ಲೋ ಗೊತ್ತಿಲ್ಲ. ನಾವು ಬರ್ದ್ವಿ, ಪಾಸ್ ಆದ್ವಿ, ಐದನೇ ಕ್ಲಾಸ್ ಬಂತು. ಏನೆಲ್ಲ ಘಟನೆಗಳಿದೆಯಲ್ವಾ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.